ಸುಜಿಯವರೇ ಮೊದಲನೇದಾಗಿ ನಾನು ಕೇಳ್ಬೇಕು ಅಂತಿಮ ಆ ಕಾಕ್ರೋಚ್ ಬಿಟ್ಟೋಗ್ಬಿಟ್ಟು ಶುಕ್ತಿ ನಿಮಗೆ ಸೇರ್ಕೊಂಡ್ಬಿಡುತ್ತೆ ಅಂತ ನಮ್ಗೆ ಫುಲ್ ಕಾನ್ಫಿಡೆನ್ಸ್ ಬರ್ತಾ ಇದೆ ಸಿನಿಮಾ ತಂಡ ಜೊತೆ ಮಾತಾಡಿದಾಗ ಈ ಶುಕ್ತಿ ಸುದ್ದಿ ನನ್ ಮಾತ್ರ ಯಾವ ರೀತಿ ಇದೆ ದಯವಿಟ್ಟು ಎಲ್ಲರಿಗೂ ನಮಸ್ಕಾರ ಒಂಚೂರು ಮಾಹಿತಿ ಭಯ ಆಗ್ತದೆ శివాడ అనే సమయ కోతగా వస్కొన ఆరడబదు సో పొంగలందరే సమయతే అ మోదగే భీమ కన్నడ సంబర్మ ఆగా మళే బర్ద మళే కర్చకే పోమ మార్తిదరంటే ఈసారి జనన కర్చకే భీమ మార్తిది ఎల్లూ దూమ భీమ బగే ఇవొ 15 దినాలు మాట్లాడతదిది చాలా మాట్లాగیده హంగే ಹೇಳ್ತೀನಿ ಈಗ ಅಣ್ಣ ಟೀಸರ್ ಹೇಳಿದಂಗೆ ವಿಜಯ ಟೀಸರ್ ಹೇಳಿದಂಗೆ ಈ ಮಕ್ಷಿ ಪಿಣಾಂಗ ಹಾರ ರೇಖಾ ಈ ಅಕ್ಕಿಗಳನ್ನ ಇಟ್ಕೊಂಡು ಯಾರು ಬೇಕಾದ್ರೂ ಟೂರ್ನಮೆಂಟ್ ಆಡಿಸಬಹುದು ಆದ್ರೆ ಯಾರು ಮುಟ್ಟದ ಯಾರು ನಂಬದ ಯಾರು ಸಾಕದ ಜಂಗಲಿ ಬಟ್ಟಗಳ ಕರ್ಕೊಂಡ್ಬಂದು ಟೂರ್ನಮೆಂಟ್ ಹೊಡಿತೀನಿ ಅಂತಾರಲ್ಲ ಅದಕ್ಕೆ ಒಂದು ನಾಲ್ಕು ನಾಲ್ಕು ಗುಂಡಿಗೆ ಬೇಕು ಅದು ಮಾಡಿದರೆ ಆಮೇಲೆ ಈ ಸ್ಟಾರ್ ನಟ ಇಟ್ಕೊಂಡು ಯಾರು ಬೇಕಾದ್ರೂ ಸುಮ್ಮನೆ ಸಿನಿಮಾ ಮಾಡಬಹುದು ಸುಮ್ಮನೆ ಕೂತಿರೋ ಹುಡುಗರಲ್ಲ ಸ್ಟಾರ್ ನಟನ ಮಾಡ್ತೀನಿ ಅನ್ನೋದಕ್ಕೆ ಬಂದು ಬೇಕು ಅದು ಈ ಸಿನಿಮಾದ ಗಣ ಮಾಡಿದ್ದಾರೆ ದ್ರೋಣನ್ ಅಂತ ಗುರು ಇದ್ರೆ ಅರ್ಜುನ ಅಲ್ಲ ಕುಂಭಕರ್ಣ ಬೇಕಾದ್ರೂ ಬಾಣ ಗುರಿ ಇಟ್ ಅದು ಮ್ಯಾಟ್ ಅಲ್ಲ ಇದರಲ್ಲಿ ನಿಜವಾದ ಎಲ್ಲ ಏನು ಅಂತಂದ್ರೆ ಈಗ ಗುರುಗಳಿಂದ ಶಿಷ್ಯಂದ್ರಿಗೆಲ್ಲ ಹೆಸರು ಬಂದಿದೆ ಅದು ದೊಡ್ಡ ಸಾಧನೆ ಅಲ್ಲ ಈ ಶಿಷ್ಯಂದ್ರಗಳಿಂದ ದುರ್ಗ ಹೆಸರು ಬರಬೇಕು ಇವತ್ತೇನು ಕರ್ಕೊಂಡಿರೋ ಹುಡುಗರುಗಳನ್ನ ಎಷ್ಟು ಪರ್ಫಾರ್ಮ್ ಮಾಡ್ತಿದ್ರೆ ಅಥವಾ ಆಕ್ಟ್ ಮಾಡ್ತಿದ್ರೆ ಯಾರಿಗೆ ಹುಡುಗರು ಅಂತ ಅಲ್ಲಿ ಕೇಳಬೇಕು ಅವ್ರು ಯಾರೋ ಹೇಳಬೇಕು ಇವರು ನಮ್ಮ ವಿಜಯ್ ಕರ್ಕೊಂಡ್ ಬಂದ್ರು ಆ ಹುಡುಗರು ವಿಜಯ ಸಾರ್ ಟಿಮ್ ಅವರು ಅಂತ ಆತರ ಈ ಹುಡುಗರುಗಳು ಕೆಲಸ ಮಾಡಬೇಕು ಇವತ್ತು ಅವರಷ್ಟು ನಂಬಿಕೆ ಕರ್ಕೊಂಡ್ ಬಂದಿದ್ರೆ ಅವರಿಂದ ಎಲ್ಲರೂ ಹೆಸರಾಗಿದೆ ಅದು ಸಾಧನೆ ಅಲ್ಲ ಈ ಹುಡುಗರಿಂದ ವಿಜಯನ್ಗೆ ಹೆಸರಾಗಬೇಕು ಒಂದು ಈ ಸಿನಿಮಾದಲ್ಲಿ ವಿಜಯನ ಬರೆದಿರುವುದು ಬರವಣಿಗೆಯಲ್ಲ ಈ ಹೊಸ ಹುಡುಗರ ಬೆಳವಣಿಗೆ ಇದನ್ನ ತುಂಬಾ ನೀಟ್ ಆಗಿ ಪಾಸಿಟಿವ್ ಆಗಿ ತೊಗೊಂಡೋಗಿ

ನಮ್ಮ yes. ಮಾತಿಗಳು yes. yes.